ನಮ್ಮೆಲ್ಲರನ್ನೂ ಕೂಡ ಭಾರತೀಯರಾಗಿ ನೋಡಿ, ನಾವೇನು ಮ್ಯಾನ್ಮಾರ್ನಿಂದ ಬಂದವರಲ್ಲ, ಬೋಲನ್ ಬೆಟ್ಟಗಳಿಂದ ಇಳಿದು ಬಂದವರಲ್ಲ, ನಾವು ಬರ್ಮಾದಿಂದ ಬಂದವರಲ್ಲ, ಏನು ಬಾಂಗ್ಲಾದಿಂದ ಬಂದವರಲ್ಲ, ಇಲ್ಲೇ ಹುಟ್ಟಿದವರು, ಇಲ್ಲೇ ಬದುಕುವವರು, ಇಲ್ಲೇ ಮಣ್ಣಾಗುವವರು. ಆದ್ರೆ ಬರೀ ಮಣ್ಣಾಗಲ್ಲ, ನಮ್ಮ ಹಕ್ಕನ್ನ ಪಡೆದೇ ಪಡೆಯುತ್ತೇವೆ, ವಕ್ಫಿನ ಹಕ್ಕನ್ನು ಪಡೆದೇ ತೀರುತ್ತೇವೆ, ವಕ್ಫಿನ ತಿದ್ದುಪಡಿಯನ್ನು ತಿರಸ್ಕರಿಸುತ್ತೇವೆ. ನಮ್ಗೊತ್ತು ನಮ್ಮನ್ನು ಇನ್ನೂ ಬೇಟೆಯಾಡಲು ಜನ ಬರ್ತಾರೆ ಅಂತ. ಇದು ಜನಸಾಮಾನ್ಯರಲ್ಲ, ಇಲ್ಲಿಯ ದೇಶದ ಭಾರತೀಯರಾದ ಹಿಂದೂಗಳು ಅಲ್ಲ, ಕ್ರೈಸ್ತರು ಅಲ್ಲ, ಮುಸಲ್ಮಾನರು ಅಲ್ಲ, ಬೇರೆ ಯಾರೂ ಅಲ್ಲ. ಒಂದು ಟೀಮ್ ಇದೆ. ನಮ್ಮ ದೇಶಕ್ಕೆ ಬಲಿಷ್ಠವಾದ ಸಂವಿಧಾನ ಇದೆ. ಆ ಸಂವಿಧಾನದಲ್ಲಿ ಎಲ್ಲವನ್ನು ಬರೆದಿಡಲಾಗಿದೆ. ಆ ಸಂವಿಧಾನದಲ್ಲಿರುವ ಧಾರ್ಮಿಕ ನಂಬಿಕೆಗಳನ್ನು, ಅದೇ ರೀತಿ ಧಾರ್ಮಿಕ ಹಕ್ಕನ್ನು ಪುನಃಸ್ಥಾಪಿಸಿ ಅಲ್ಲ, ಅದನ್ನು ಮುಂದುವರಿಸಲು, ಅದನ್ನು ತಿದ್ದು ಮಾಡುವುದಕ್ಕೆ ಅಲ್ಲ, ಅದನ್ನು ಉಳಿಸಿಕೊಳ್ಳಲು ನಮಗೆ ಎಲ್ಲ ಅವಕಾಶವನ್ನ ನೀಡಬೇಕು. ನೀಡದಿದ್ದರೆ ಅದನ್ನ ಪಡೆಯುವಂತಹ ತಾಕತ್ತು, ಹೋರಾಟ, ಕೆಚ್ಚು, ಕಿಚ್ಚು ಎಲ್ಲವೂ ನಮ್ಮಲ್ಲಿ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳಬಯಸುತ್ತೇವೆ. ಇದರಲ್ಲಿ ನಮಗೆ ಸಂಶಯ ಇದೆ, ಇದರಿಂದ ನಮಗೆ ಆತಂಕ ಇದೆ. ಇದರ ಹಿಂದೆ ಒಂದು ಗೂಢವಾದ ನಿಗೂಢವಾದ ಕೈಗಳ ಶ್ರಮ ಇದೆ. ಅದು ಮುಸಲ್ಮಾನರ ಹಕ್ಕನ್ನು, ಮುಸಲ್ಮಾನರ ಪೌರತ್ವದ ಮೇಲೆ ಯಾರು ಕೈ ಹಾಕಿದ್ದಾರೋ ಅದೇ ಕೈಗಳು ಮುಸಲ್ಮಾನರ ಸೊತ್ತಿನ ಮೇಲೆ ಕೈ ಹಾಕಿದ್ದಾರೆ ಅನ್ನುವುದನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಹೇಳಬಯಸುತ್ತೇವೆ. ನಮಗೆ ಅನುಮಾನ ಇದೆ ಇದರ ಬಗ್ಗೆ ಗೊಂದಲ ಇದೆ. ಇದೇನು ಒಂದ್ ಕಡೆ ನಿಯಂತ್ರಣ ನಿರ್ವಹಣೆ ಅಂತ ಹೇಳ್ತೀರಾ, ದಕ್ಷತೆ ಅಂತ ಹೇಳ್ತೀರಾ, ಮತ್ತೊಂದ್ ಕಡೆ ಇದೊಂದು ಹಾನಿಕಾರಕ, ಇದು ಕೆಟ್ಟದು ಅಂತ ಹೇಳ್ತೀರಾ. ಈ ಮಾತಿನ ಇದರ ಮಧ್ಯೆ ಇರುವಂತಹ ಈ ಒಂದು ವ್ಯತ್ಯಾಸ, ದ್ವಂದ್ವ ನೀತಿ ಇದೇನು, ಇದು ನಮಗೆ ಅರ್ಥ ಆಗ್ತಾ ಇಲ್ಲ. ಕೇಂದ್ರ ಕೌನ್ಸಿಲ್ ಹಾಗೆ ರಾಜ್ಯ ಮಂಡಳಿ ಇವೆರಡರಲ್ಲಿರುವ ಸದಸ್ಯರು ಎಲ್ಲರೂ ಕೂಡ ಮುಸಲ್ಮಾನರೇ ಆಗಬೇಕು. ಕಾರಣ ಏನು? ಅದು ಮುಸಲ್ಮಾನ ಸಂಸ್ಥೆ, ಮುಸಲ್ಮಾನರ ಸೊತ್ತು, ಮುಸಲ್ಮಾನರಿಗಾಗಿ ವ್ಯಯಿಸುವಂತಹ, ಅದನ್ನ ಉಪಯೋಗಿಸುವಂತಹ, ಯೂಸ್ ಆಗುವಂತಹ ಒಂದು ಸೊತ್ತು. ಅದರ ನಿರ್ಧಾರ ಮಾಡೋದು, ನಿಯಂತ್ರಣ ಮಾಡೋದು, ಅದಂತೆ ಅದರ ಬಗ್ಗೆ ಇರುವ ಎಲ್ಲಾ ಕಾರ್ಯಗಳನ್ನು ನೋಡಿಕೊಳ್ಳೋದು ಮುಸಲ್ಮಾನ ಸದಸ್ಯರಾಗಿದ್ದರು. ಇವಾಗ ಅದರಲ್ಲಿ ಒಂದು ಬದಲಾವಣೆ ಮಾಡಿ ಮುಸ್ಲಿಮೇತರು, ಇಬ್ಬರು ಮುಸ್ಲಿಮೇತರು ಬೇಕು ಅನ್ನುವ ನಿರ್ಧಾರವನ್ನು ತಂದಿದ್ದಾರೆ. ಯಾಕೆ ಇದು? ಇವು ನಮಗೆ ಮಾತ್ರ ಪ್ರಶ್ನೆ ಅಷ್ಟೇ. ಯಾರು ಇರ್ಬೋದು, ನೇಮಕ ಯಾರನ್ನು ಬೇಕಾದ್ರೂ ಮಾಡಿ, ಅದು ನಮ್ಮ ಮುಸಲ್ಮಾನರ ಈ ಸೊತ್ತಿನಲ್ಲಿ ಮಾತ್ರ ಯಾಕೆ? ಯಾಕೆ ಮುಸಲ್ಮಾನರಲ್ಲದವರ ಆ ಒಂದು ಸೊತ್ತಿನಲ್ಲಿ ಮುಸಲ್ಮಾನರ ನೇಮಕ ಮಾಡಲು ಸಾಧ್ಯ ಇದೆಯಾ? ಅಲ್ಲಿ ಸಾಧ್ಯ ಇದು ಇಲ್ಲ ಅಂತ ಏನು ಸೆಕ್ಷನ್ ಪ್ರಕಾರ ಬರೆದಿಡಲಾಗಿದೆ. ಅಲ್ಲಿ ಹಾಗೆ ಬರೆದಿಟ್ಟು ಇಲ್ಲಿ ಮಾತ್ರ ಮುಸಲ್ಮೇತರರು ಬೇಕು, ಮುಸಲ್ಮಾನ್ ಅಲ್ಲದರೂ ಅಧಿಕಾರವನ್ನ ಸದಸ್ಯತ್ವವನ್ನ ಪಡೆಯಬಹುದು ಅನ್ನುವುದನ್ನು ಯಾಕೆ ಹೇಳಿದರೆ ಇದು ನಮಗೆ ಅನುಮಾನ ತರ್ತಾ ಇದೆ. ಈ ಮುಸಲ್ಮಾನ ವಿಭಾಗ ನಮ್ಮ ಹಕ್ಕನ್ನು ಪಡೆಯಲು ನಾವು ಪ್ರಯತ್ನ ಮಾಡ್ತೇವೆ ಬಿಟ್ಟು ಬೇರೆಯವರಿಗೆ ಅನ್ಯಾಯ ಮಾಡೋದಕ್ಕಲ್ಲ. ಇದು ನಮ್ಮ ದೇಶ, ಇದಕ್ಕೊಂದು ಸಂವಿಧಾನ ಇದೆ, ಇಲ್ಲಿ ಒಂದು ಕಾನೂನು ಇದೆ. ಅಂತಹ ಪರಿಸ್ಥಿತಿಯಲ್ಲಿ ಎಲ್ಲರ ಸೊತ್ತನ್ನು ಕಾಪಾಡಬೇಕು, ಮುಸಲ್ಮಾನ ಸೊತ್ತನ್ನು ಮಾತ್ರ ಅಲ್ಲ. ಹಿಂದೂಗಳಿಗೆ ಅನ್ಯಾಯವಾದರೆ ಆ ಹಿಂದೂಗಳ ನ್ಯಾಯಯುತವಾದ ಆ ಹಕ್ಕನ್ನು ಪಡೆಯುವುದಕ್ಕೋಸ್ಕರ ಅವರ ಜೊತೆಯೂ ಕೂಡ ಹೋರಾಟ ಮಾಡುವುದು ನಮ್ಮ ಹಕ್ಕು ಅಂತ ನಾವು ಹೇಳ್ತೇವೆ. ಒಬ್ಬ ಕ್ರೈಸ್ತರ ಸೊತ್ತು ಇದೆ, ಅವರಿಗೆ ಅನ್ಯಾಯವಾದರೆ ಅವರ ಜೊತೆಯೂ ಸೇರಿ ಅವರಿಗೆ ನ್ಯಾಯವಾದ ಹಕ್ಕನ್ನು ಕೊಡಬೇಕು ಅಂತ ಬೀದಿಗಿಳಿಯಲು SKSSF ಸದಾ ಸಿದ್ಧವಾಗಿದೆ ಅಂತ ಹೇಳ್ತೇವೆ. ಅಂದ್ರೆ ನಮ್ಗೆ ಮಾತ್ರ ಕೊಡಿ ಅಂತಲ್ಲ, ನ್ಯಾಯಯುತವಾದ ಹಕ್ಕನ್ನು ಎಲ್ಲರಿಗೂ ಕೊಡಿ, ಎಲ್ಲರಿಗೂ ಕೊಡಿ. ಆದ್ರೆ ಈ ದುಸ್ಥಿತಿ ನಮಗೆ ಬರಬಾರ್ದಿತ್ತು, ಭಾರತೀಯರಿಗೆ ಬರಬಾರದಿತ್ತು. ಯಾಕಂತ ಹೇಳಿದರೆ ಭಾರತೀಯರೆಲ್ಲರಿಗೂ ಕೂಡ ಸಮಪಾಲು ಸಮಬಾಳು ಅನ್ನುವ ಆ ಘೋಷಣೆ ಹೇಳುವವರು ಇದನ್ನ ಮನವರಿಕೆ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತೇವೆ. 1963ರಲ್ಲಿ ಸೆಕ್ಷನ್ ಪ್ರಕಾರ ಮಂಡಳಿ ಮತ್ತು ಕಾರ್ಯಸಮಿತಿ ಸದಸ್ಯ ನಿರ್ವಾಹಕರು ಆ ದೇವಸ್ಥಾನ ಮಂಡಳಿಯ ಅಥವಾ ಕ್ರೈಸ್ತ ಮಂಡಳಿಯ ಏನಾದರೂ ಅವರ ಆಸ್ತಿಯಲ್ಲಿ ಅಲ್ಲಿ ಅವರದ್ದೇ ಆದ ಆ ಧರ್ಮದ ಆ ವ್ಯಕ್ತಿಗಳು ಸದಸ್ಯರಾಗಬೇಕು. ಹಾಗಾದ್ರೆ ವಕ್ಫಿನಲ್ಲಿ ಮುಸ್ಲಿಮೇತರರು ಆಗಬಹುದು ಅನ್ನುವಂತ, ಆಗಲೇಬೇಕು ಅನ್ನುವ ಕಾಯ್ದೆಯನ್ನ ತರುವಾಗ ನಮಗೆ ಅನುಮಾನ ಇದೆ. ಆದ್ದರಿಂದ ಅದನ್ನು ಬಿಟ್ಟುಕೊಡಲು ನಮಗೆ ಮನಸ್ಸಿಲ್ಲ, ಅದು ಸಾಧ್ಯನೂ ಇಲ್ಲ ಅಂತಾನು ಹೇಳ್ತಾ ಇದ್ದೇವೆ. ವಕ್ಫ್ ಅಂತ ಹೇಳಿದ್ರೆ ಬಾಯಿ ಮಾತಿನಲ್ಲಿ ವಕ್ಫ್ ಆಗೋದಿಲ್ಲ ಅಂತ, ಅದು ಧಾರ್ಮಿಕ ವ್ಯವಸ್ಥೆ ರೀ. ಧಾರ್ಮಿಕತೆಯಲ್ಲಿ ಒಂದು ನ್ಯಾಯ ಇದೆ. ಹೇಗೆ ಅದರ ವಿಧಿವಿಧಾನಗಳೇನು ಅಂತ ಹೇಳ್ಬೇಕಾದ್ರೆ ಅದು ಧರ್ಮದ ನೆಲೆಯಲ್ಲಿ ಹೇಳ್ಬೇಕು, ಅದನ್ನು ತಿಳಿದವರು ಹೇಳ್ಬೇಕು, ಅಲ್ಲದವರು ಯಾಕೆ ಕೈಯಾಡಿಸೋದು? ಏನು ವಕ್ಫ್ ಏನಾಗಬೇಕು, ಯಾವ ರೀತಿಯಲ್ಲಿ ನಿಯಂತ್ರಣ ಆಗಬೇಕು, ಯಾವ ಉಪಯೋಗ ಆಗಬೇಕು ಅನ್ನೋದನ್ನೆಲ್ಲ ಅದರಲ್ಲಿ ಬರೆದಿಡಲಾಗಿದೆ. ಈ ವಕ್ಫಿನ ಬುಡಕ್ಕೆ ಕೈ ಹಾಕುವಂತಹ ಒಂದು ವಿಚಾರ, ವಕ್ಫ್ ಬೈ ಯೂಸರ್ ಅನ್ನುವಂತಹ ಒಂದು ಅವಸ್ಥೆ ಇದೆ. ನೂರಾರು ವರ್ಷಗಳಿಂದ ಇಲ್ಲಿ ರಾಜರುಗಳು, ನವಾಬರು ಮುಸಲ್ಮಾನರ ಏಳಿಗೆಗಾಗಿ, ಹಾಗೆ ಬೇರೆ ದೇವಸ್ಥಾನದ ಏಳಿಗೆಗಾಗಿ ದೇವಸ್ಥಾನಕ್ಕೂ ಕೊಟ್ಟಿದ್ದಾರೆ, ಕ್ರೈಸ್ತರಿಗೂ ಕೊಟ್ಟಿದ್ದಾರೆ. ಟಿಪ್ಪು ಸುಲ್ತಾನರು ಧಾರಾಳವಾಗಿ ದೇವಸ್ಥಾನಗಳಿಗೆ ದಾನ ಕೊಟ್ಟಂತಹ ಭೂಮಿಯ ಬಗ್ಗೆ ಉಲ್ಲೇಖ ಇದೆ. ಅದೇ ರೀತಿ ನವಾಬರು ಮುಸಲ್ಮಾನರಿಗೂ ಕೊಟ್ಟಿದ್ದಾರೆ. ಯೂಸರ್ ಅಂದ್ರೆ ವಕ್ಫ್ ಬೈ ಯೂಸರ್ ಅನ್ನುವಂತಹ ಒಂದು ಕಾನೂನು ಇದೆ. ಅದೇನೆಂದರೆ ಅದರ ಅಧಿಕೃತ ದಾಖಲೆಗಳನ್ನು ಹುಡುಕ ಹೊರಟರೆ ಕೆಲವೊಮ್ಮೆ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಯೂಸ್ ಆಗಿರುವಂತಹ, ಉಪಯೋಗ ಮಾಡುತ್ತಿರುವಂತಹ ವಕ್ಫ್ ಭೂಮಿಯನ್ನು 6 ತಿಂಗಳೊಳಗೆ ದಾಖಲೆಗಳನ್ನು ಸಲ್ಲಿಸದಿದ್ದರೆ ಅದು ವಕ್ಫ್ ಆಗಿರುವುದಿಲ್ಲ ಅನ್ನುವಂತಹ ತಿದ್ದುಪಡಿ, ಇದನ್ನು ಖಂಡಿತವಾಗಿ ನಾವು ತಿರಸ್ಕರಿಸುತ್ತೇವೆ ಅಂತ ಹೇಳಿ.
ಇನ್ನು ನ್ಯಾಯ ಮಂಡಳಿ, ವಕ್ಫ್ ಕೌನ್ಸಿಲ್, ಅದೇ ರೀತಿ ವಕ್ಫ್ ಮಂಡಳಿ ಇದೆಯಲ್ಲ, ಇದರ ಆರ್ಗನೈಸೇಷನ್ ಯಾವ ರೀತಿಯಲ್ಲಿ ಆಗುತ್ತಿತ್ತು ಅಂತ ಕೆಲವೊಂದು ವಿಚಾರಗಳನ್ನ ನಾವು ಮನವರಿಕೆ ಮಾಡಲೇಬೇಕು. 1995ರ ಆಕ್ಟ್ ಪ್ರಕಾರ, ತಿದ್ದುಪಡಿ ಪ್ರಕಾರ ಮುಖ್ಯಸ್ಥರಾಗಿ, ಚೇರ್ಮನ್ ಆಗಿ ಡಿಸ್ಟ್ರಿಕ್ಟ್ ಲೆವೆಲ್ ಜಡ್ಜಿ ಇದರ ನಾಯಕತ್ವವನ್ನು ವಹಿಸಬೇಕು, ಅದರ ಅಧಿಕಾರವನ್ನು ವಹಿಸಬೇಕು. ಎರಡನೆಯ ಸ್ಥಾನ ಇರೋದು ಅಡಿಷನಲ್ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್. ಮೂರನೆಯದು ಮುತುವಲ್ಲಿ, ಅಂದ್ರೆ ಈ ವಕ್ಫಿನ ಬಗ್ಗೆ ಇರುವಂತಹ ಇಸ್ಲಾಮಿನ ಸಂಪೂರ್ಣ ಪರಿಜ್ಞಾನವಿರುವಂತಹ ವ್ಯಕ್ತಿ ಆಗಿರ್ಬೇಕು ಅನ್ನುವಂತ ಅದನ್ನ ತೆಗೆದು ಹಾಕಿದ್ದಾರೆ ಈ ತಿದ್ದುಪಡಿಯಲ್ಲಿ. ಯಾಕೆ? ನಮ್ಮ ವಕ್ಫು ಅಂದ್ರೆ ಮುಸಲ್ಮಾನರ ಸೊತ್ತು, ಮುಸಲ್ಮಾನರ ಅಭಿವೃದ್ಧಿಗಾಗಿರುವ ಸೊತ್ತು, ಮುಸಲ್ಮಾನರ ಸಬಲೀಕರಣಕ್ಕಾಗಿರುವ ಸೊತ್ತು. ಆ ಸೊತ್ತಿನಲ್ಲಿ ನಿರ್ಣಯ ಮಾಡುವುದಕ್ಕೆ, ಮುಖ್ಯ ಸ್ಥಾನದಲ್ಲಿ ಅಧಿಕಾರ ಚಲಾಯಿಸುವುದಕ್ಕೆ ಒಬ್ಬ ಇಸ್ಲಾಮಿನ ಬಗ್ಗೆ ಪರಿಣಿತ ವ್ಯಕ್ತಿಗೆ ಸಾಧ್ಯ ಇಲ್ಲ ಅನ್ನುವಂತಹ ಕಾನೂನು ತರೋದಾದ್ರೆ ಇದು ಯಾವ ಉದ್ದೇಶ? ಇದನ್ನ ಪ್ರಶ್ನೆ ಮಾಡುವುದಕ್ಕೋಸ್ಕರ ನಾವು ಸೇರಿದ್ದೇವೆ. ಇದನ್ನ ಒಳಿತಿಗಾಗಿ, ವಕ್ಫಿನ ಸುಧಾರಣೆಗಾಗಿ, ರಕ್ಷಣೆಗಾಗಿ, ನಿರ್ವಹಣೆಗಾಗಿ ಅಂತ ಹೇಳುವಂತಹ ಮಂದಿ ಅದರ ಆರಂಭದಲ್ಲಿ ಬೇರೆ ಇಲ್ಲವಲ್ಲ. ವ್ಯವಹಾರ, ಅಲ್ಪಸಂಖ್ಯಾತ ವ್ಯವಹಾರ ಸಚಿವಾಲಯ ಅಧಿಕೃತವಾಗಿ ವೆಬ್ಸೈಟ್ ನಲ್ಲಿ ಪೋಸ್ಟ್ ಮಾಡಿದ ಆ ಶೀರ್ಷಿಕೆಯಲ್ಲಿ ಹೇಳುವಂತಹ ವಿಚಾರ, ಬ್ರಿಟನ್ನಲ್ಲೇ, ಲಂಡನ್ನಲ್ಲೇ ಇದು ಹಾನಿಕಾರಕ. ಹೇಗೆ ಹಾನಿಕಾರಕ ಆಗುವುದು? ಯಾವುದೇ ಧರ್ಮದಲ್ಲಿ ಇದೇ ದಾನ ಮಾಡಬೇಕು, ದಾನ ಪುಣ್ಯ, ದಾನ ಮಾಡುವುದು ಪುಣ್ಯ ಅಂತ ಇದೆ. ಮುಸಲ್ಮಾನರು ಮಾತ್ರ ಅಲ್ಲ, ಹಿಂದೂ ಸಹೋದರರು, ಶ್ರೀಮಂತರು ಕೊಡ್ತಾರೆ, ಕ್ರೈಸ್ತರು ಕೊಡ್ತಾರೆ, ಎಲ್ಲರೂ ದಾನ ಕೊಡ್ತಾರೆ. ಆ ದಾನ ಮಾಡಿದಂತಹ ಅದು ತಾತ್ಕಾಲಿಕ ದಾನ ಅಲ್ಲ, ಸಂಪೂರ್ಣವಾಗಿ ಕಾಲ ಕಾಲದಲ್ಲಿ ಇದು ಬಡವರಿಗೆ ಸಲ್ಬೇಕು, ಇದು ನ್ಯಾಯಕ್ಕೆ ಸಲ್ಬೇಕು, ಇದು ಒಂದು ಸಮುದಾಯದ ಏಳಿಗೆಗೆ, ಅಭಿವೃದ್ಧಿಗೆ ಸಲ್ಬೇಕು ಅಂತ ದಾನ ಮಾಡ್ತಾರೆ. ಅದನ್ನ ಕೆಟ್ಟದಾಗಿ, ಹಾನಿಕಾರಕವಾಗಿ ಬ್ರಿಟನ್ ಆ ಕೋರ್ಟ್ ನಲ್ಲಿ ನ್ಯಾಯಾಧೀಶರು ಹೇಳಿದ್ದಾರೆ ಅನ್ನೋದನ್ನ ಈ ಶೀರ್ಷಿಕೆಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ಅದರ ಅರ್ಥ ಏನು? ಈ ವಕ್ಫು ಅನ್ನೋದು ಹಾನಿಕಾರಕ, ಇದು ಬೇಡ, ಇದನ್ನ ನಿಯಂತ್ರಿಸಬೇಕು, ಇದನ್ನ ನಿರ್ವಹಣೆ ಮಾಡೋದಲ್ಲ, ಇದನ್ನ ಕಸಿದುಕೊಳ್ಳುವಂತಹ ಒಂದು ತಿದ್ದುಪಡಿ ಅನ್ನೋದರಲ್ಲಿ ಯಾವುದೇ ಸಂದೇಹವಿಲ್ಲ. ಇದರಿಂದ ಅದು ಸ್ಪಷ್ಟವಾಗುತ್ತದೆ. ಇದಕ್ಕೆ ಕೌನ್ಸಿಲ್, ಸೆಂಟ್ರಲ್ ಕೌನ್ಸಿಲ್ ಅನ್ನ ರೂಪೀಕರಣ ಮಾಡಿದ್ದು, ಅದನ್ನ ಸ್ಥಾಪಿಸಿದ್ದು, ಅದೊಂದು ದುಃಖಕರ ರೀತಿಯಲ್ಲಿ ವರ್ಣಿಸ್ತಾರೆ. 1995ರಲ್ಲಿ ಈ ವಕ್ಫ್ ಕಾಯ್ದೆಗೆ ಮುಸ್ಲಿಮರಿಗೆ ಇನ್ನಷ್ಟು ಅನುಕೂಲವನ್ನು ಮಾಡಿಕೊಟ್ಟಿದ್ದು ಅಂತ ಹೇಳ್ತದೆ. ಮುಸಲ್ಮಾನರಿಗೆ ಅನುಕೂಲ ಮಾಡಿಕೊಡಬಾರದು ಅನ್ನೋದೇ ಇದರ ಉದ್ದೇಶವೇನು? ಈ ಹೇಳಿಕೆಯ ಉದ್ದೇಶವೇನು? ಇದರಿಂದ ನಮಗೆ ಅರ್ಥ ಆಗುತ್ತೆ, ಮುಸಲ್ಮಾನರ ಇಷ್ಟೊಂದು ದೊಡ್ಡ ಒಂದು ಅಭಿವೃದ್ಧಿಯ ಸಂಕೇತವಾಗಿ, ಧರ್ಮದ ರೀತಿಯಲ್ಲಿ ನ್ಯಾಯಯುತವಾಗಿ ಇರುವಂತಹ ಹಕ್ಕನ್ನ ಕಸಿದುಕೊಳ್ಳುವಂತಹ ಒಳ ಒಪ್ಪಂದ ಅಂತ ನಮಗೆ ಇದರಿಂದ ಮನವರಿಕೆ ಮಾಡಲೇಬೇಕಾಗುತ್ತೆ. ಅಂತಹ ಗುಮಾನಿ ಇದೆ, ಅದನ್ನ ಸಂಬಂಧಪಟ್ಟವರು ನಮಗೆ ಸರಿ ಮಾಡಿ ಕೊಡಬೇಕು. ಅದಕ್ಕಾಗಿ ಈ ಪ್ರತಿಭಟನೆ. 1995ರ ವಕ್ಫ್ ನ್ಯಾಯ ಮಂಡಳಿಯ ಬಗ್ಗೆ ಕೂಡ ಆಕ್ಷೇಪವನ್ನ ಎತ್ತುತ್ತಾರೆ. ಅಧಿಕಾರ ಇದೆ, ಕೇಂದ್ರ ಕೌನ್ಸಿಲ್ ಮತ್ತು ರಾಜ್ಯ ಮಂಡಳಿಯ ಅಧಿಕಾರ, ಆ ಅಧಿಕಾರದ ಬಗ್ಗೆ ಅಪಸ್ವರವನ್ನ ಎತ್ತಲಾಗುತ್ತೆ. ಆದ್ದರಿಂದ ಈ ನ್ಯಾಯ ಮಂಡಳಿಯ ಅಧಿಕಾರವನ್ನ ಕಸಿದುಕೊಳ್ಳುವಂತಹ ಒಂದು ಕಾರ್ಯವು ಇದರಲ್ಲಿ ಅಡಕವಾಗಿದೆ. ಅಸಿಸ್ಟೆಂಟ್ ಸರ್ವೆ ಕಮಿಷನರ್ ಬದಲಾಗಿ ಇನ್ನು ಜಿಲ್ಲಾವಾರು ಯಾವ ವಕ್ಫಿನ ಸ್ಥಳ ಎಲ್ಲಿರುತ್ತದೋ, ಆ ಆಸ್ತಿ ಎಲ್ಲಿರುತ್ತದೋ ಅದನ್ನ ಅಲ್ಲಿಯ ಸ್ಥಳೀಯ DC ಅವರಿಗೆ ಅದರ ಸರ್ವೆ ಮಾಡುವ ಅಧಿಕಾರವನ್ನ, ಅಂದ್ರೆ ವಕ್ಫಿನ ನ್ಯಾಯ ಮಂಡಳಿಯ ಆ ಅಧಿಕಾರವನ್ನ ತೆಗೆದು ಸರ್ಕಾರದೇ ಅಧಿಕಾರಿಯ ಕೈಗೆ ಕೊಡುವಂತಹ ಒಂದು ಲಾಬಿ ಇದರಲ್ಲಿ ಅಡಕವಾಗಿದೆ. ಅದು ಕೂಡ ನಮಗೆ ಅನುಮಾನವನ್ನ ತಂದಿಡುತ್ತದೆ. ಈ ತಿದ್ದುಪಡಿ ಬಂದ್ರೆ ಒಂದು ಜಾಗ, ಒಂದು ವಕ್ಫಿನ ಜಾಗದಲ್ಲಿ ಸರ್ಕಾರಿ ಜಾಗ ಇದೆ ಅಂದ್ರೆ ಅದನ್ನ ರದ್ದು ಮಾಡುವಂತಹ ಅಧಿಕಾರವನ್ನು DC ಅವರಿಗೆ ಕೊಡುತ್ತದೆ. ಅದೇ ರೀತಿ ಇನ್ನು ಒಂದು ವಿವಾದ ಇದೆ, ವಕ್ಫ್ ಭೂಮಿ ಸರ್ಕಾರಿ ಭೂಮಿ ಅನ್ನುವ ವಿವಾದ ಬಂದ್ರೆ ಆ ವಿವಾದ ಸಮಯದಲ್ಲಿ ಅದನ್ನ ವಕ್ಫ್ ಮಂಡಳಿಗೋ ಅಥವಾ ನ್ಯಾಯ ಮಂಡಳಿಗೋ ಕೌನ್ಸಿಲ್ಗೋ ಯಾವುದೇ ರೀತಿಯ ಅಧಿಕಾರವನ್ನ ಕೊಡದೆ, ಯಾವುದೇ ರೀತಿಯಲ್ಲಿ ಅವಕಾಶವನ್ನ ಕೊಡದೆ ಅದನ್ನ ಅನ್ವೇಷಣೆ ಮಾಡುವ ಸಂಪೂರ್ಣ ಅಧಿಕಾರ ಜಿಲ್ಲಾ ಕಲೆಕ್ಟರ್ಗೆ ಮಾತ್ರ ಕೊಟ್ಟು ಸರ್ಕಾರದ ಆಸ್ತಿ ಎಂದು ಅದನ್ನ ಅನ್ವೇಷಣೆ ಮಾಡಿ ರಿಪೋರ್ಟ್ ಮಾಡಿ ಆ ರಿಪೋರ್ಟ್ ಮಾತ್ರ ನಿರ್ಧಾರ ಮಾಡುವಂತಹ, ಆ ರಿಪೋರ್ಟ್ ಪ್ರಕಾರ ನಿರ್ಧಾರ ಮಾಡುವಂತಹ ಒಂದು ಅವಸ್ಥೆಯನ್ನ, ಒಂದು ತಿದ್ದುಪಡಿಯನ್ನ ತಂದಿದ್ದಾರೆ. ಇದಕ್ಕೆ ಏನನ್ನಬೇಕು? ಸರ್ಕಾರವೇ ಸರ್ಕಾರದ ಅಧಿಕಾರಿಯಿಂದ ಮುಸಲ್ಮಾನರ ಸೊತ್ತನ್ನ ತೆಗೆದುಕೊಳ್ಳುವಂತಹ, ತಡೆಯುವಂತಹ ಪ್ರಯತ್ನ ಅಲ್ಲ ಅಂತ ಹೇಳಲು ಸಾಧ್ಯವೇ?